ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ, ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಏನಾಗುತ್ತೆ ಅಂತ ಮಾರ್ಕೆಟ್. ಓಕೆ, ರೈಟ್, ನಾವು ಸಿ here Nifty ಒಳಗೆ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ, ಎಸ್ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಪ್ರಾಬಬಿಲಿಟಿ ಇದೆ, ಮಾರ್ಕೆಟ್ ಸೈಡ್ ವೇಸ್ ಆಗಬಹುದು ಅನ್ನೋದು ಡಿಸ್ಕಷನ್ ಮಾಡಿದ್ವಿ. Yes no, on the basis what ಏನು, ಮೇಲ್ಗಡೆಯಿಂದ ರೆಸಿಸ್ಟೆನ್ಸ್ ಇದೆ, ಪ್ರೆಷರ್ ಇದೆ ಸೆಲ್ಲರ್ಸ್, ಕೆಳಗಡೆಯಿಂದ ಟ್ರೆಂಡ್ ಲೈನ್ ಸಪೋರ್ಟ್ ಇದೆ. See this one. So ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ನಿಮಗೆ ಸೈಡ್ ವೇ ಅಥವಾ ಒಂದು ವಿಡಲ್ ವಿದಲ್ಲಲ್ಲಿ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿ ಆಸ್ಪಾಸ್ ನಿಲ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. And see the market close ಆಗಿದ್ದು ಟ್ವೆಂಟಿ ತ್ರೀ ಫೈವ್ ಏಯ್ಟಿ ಆಸ್ಪಾಸ್. ಇವತ್ತು ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಕೂಡ ಇದ್ವಿ, ಅದನ್ನ ಡಿಸ್ಕಷನ್ ಮಾಡ್ತಿದ್ವಿ. ಮೇಲ್ಗಡೆ ಹೋಗೋದು ಕೂಡ ಈಸಿ ಇರೋದಿಲ್ಲ, because ಕಷ್ಟ ಇದೆ. See this one, in case ನಿಮ್ಗೆ ಬೈಯಿಂಗ್ ಅಪರ್ಚುನಿಟಿ ಸಿಕ್ಕಿದೆ ಅಂದ್ರೆ ಕಾಲ್ ಆಪ್ಷನ್ ಅಲ್ಲಿ it's was too difficult. See this one, market breakout ಆದ ಏನೂ ಫಾಲೋ ಥ್ರೂ ಇಲ್ಲ, rejection again market side way. So ಈ ರೀತಿ ಮಾರ್ಕೆಟ್ ಸಫರ್ ಆಗಿದೆ ಅಂಡ್ ಸೈಡ್ ವೇಸ್ ಆಗಿದೆ. ಅದಕ್ಕೋಸ್ಕರ ನಿಮಗೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಮಾಡ್ಕೊಳ್ಳಿಕ್ಕೆ ಒಂದು ಸಜೆಷನ್ ಕೊಟ್ಟಿದ್ದೆ, ಮಾಡ್ಕೊಂಡು ಕೂಡ ದುಡ್ಡು ಮಾಡಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. It's up to you how you done it. Okay, bank Nifty ಒಳಗಡೆ ನಾವೇನ್ ಮಾಡಿದ್ವಿ ಸರ್, ಇದನ್ನು ಡಿಸ್ಕಷನ್ ಮಾಡಿದ್ವಿ, ಒಂದು ಲೈನ್ ಹಾಕಿದ್ವಿ, ನಿಮ್ಗೆ ಗೊತ್ತಿರಬೇಕು. ಇದನ್ನ ಯಾವ ಆಂಗಲ್ ಹಾಕೊಂಡಿದ್ವಿ ಸರ್, ವಿ ಒನ್ ಸಿ ನಿನ್ನಿಂದ ಲೆವೆಲ್ ಹಾಕೊಂಡಿದ್ವಿ, sixty one point eight level ಅದು ಎಲ್ಲಿ ಬರುತ್ತೆ ಅಂದ್ರೆ ಫಿಫ್ಟಿ ಒನ್ ಸೆವೆನ್ ಹಂಡ್ರೆಡ್ ಅದು ಬರ್ತದೆ. ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡೋ ಚಾನ್ಸಸ್ ಕಡಿಮೆ ಅಂತ ಡಿಸ್ಕಷನ್ ಮಾಡಿದ್ವಿ. So end of the day market ಏನಾಯ್ತು sir, around around fifty one thousand seven sixty ಆಸ್ಪಾಸ್ ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಒಂದಂತೂ ಕ್ಲಿಯರ್ ಆಯ್ತು, ಮೇಲ್ಗಡೆ ಹೈ ಅಂತೂ ಬ್ರೇಕ್ ಮಾಡ್ಲಿಲ್ಲ, this one ಇದನ್ನ ಬ್ರೇಕ್ ಮಾಡಿಲ್ಲ. ಅಂಡ್ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಕೂಡ ಬ್ರೇಕ್ಔಟ್ ಮಾಡ್ಲಿಕ್ಕೆ ಬಹಳ ಟೈಮ್ ತಗೊಂಡಿದೆ, ಅರೌಂಡ್ ಒಂದೂವರೆಗೆ ಬ್ರೇಕ್ಔಟ್ ಆದ, ಬಟ್ ಮೇಲ್ಗಡೆ ಅಂತೂ ಹೋಗ್ಲಿಲ್ಲ. ಎನಿವೆ, ಇವತ್ತು ಮುಂಜಾನೆ ಒಂದು ಸೆಷನ್ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದಾಗ ನಾವು ಒಂದು ಟ್ರೇಡ್ ಪೊಸಿಷನ್ ತಗೊಂಡಿದ್ವಿ around this one. Okay, and market ನಾವು ವಿಚಾರ ಮಾಡ್ತಿದ್ವಿ ಫಿಫ್ಟಿ ಒನ್ ಸೆವೆನ್ ಫೈವ್ ಫಿಫ್ಟಿ ಇಂದ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ವರ್ಗು ಅಂತೇಳಿ. At the end market fifty one three fifty ವರ್ಗು ಲೋ ಟಚ್ ಮಾಡಿದ್ರೆ ಆಮೇಲೆ market side ways top side ಆಗಿ ಹೋಯ್ತು. ಸೊ ಒಂದಂತೂ ಲೈವ್ ಟ್ರೇಡ್ ಮಾಡಿದಾಗ ಇಲ್ಲಿಂದ ನೀವು ದುಡ್ಡು ಕೂಡ ಮಾಡಿದ್ರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಎನಿವೆ, ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Okay, let's go to the Nifty first. Nifty ಒಳಗಡೆ ಏನ್ ಮಾಡ್ತೀನಿ, ಫಸ್ಟ್ ಆಫ್ ಆಲ್ ಫಸ್ಟ್ ಎಲ್ಲ ಕ್ಲೀನ್ ಔಟ್ ಮಾಡ್ತೀನಿ ಅಂಡ್ ಡೇ ಆಂಗಲ್ ಒಳಗೆ ಬರ್ತೀನಿ. ನಾನು ಡೇ ಆಂಗಲ್ ಒಳಗೆ ಬಂದ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಲಿಕ್ಕೆ ನೋಡ್ತೇನೆ. ಸಿ, ಒಂದಂತೂ ಕ್ಲಿಯರ್ ಅದ, ನಿಫ್ಟಿ ಅಂತೂ ಟ್ರೆಂಡಿ ಕೊಟ್ಟೇ ಇಲ್ಲ, ಅರೌಂಡ್ ಟೂ ವೀಕ್ಸ್ ಆಯ್ತು. ಪ್ರತಿ ಸಲ ಪ್ರೆಷರ್ ಫೀಲ್ ಮಾಡ್ತೇನೆ. ಒಂದು ಟ್ರೆಂಡಿ ಮೊಮೆಂಟಮ್ ಒಂದ್ ದಿವ್ಸ ನೆಟ್ ನಮಗೆ ಕೊಡ್ತಾ ಇಲ್ಲ after two weeks also. So ನಾವೇನ್ ಮಾಡೋಣ, first of all first one hour candle switch ಮಾಡ್ತೀನಿ, ಆಮೇಲೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. So major support, okay, this is a trend line support ಅಂತ ನಾನು ಮಾರ್ಕ್ ಮಾಡ್ಕೋತೀನಿ. This is a major trend line support. Okay, and major resistance level ಅನ್ನ ಇದನ್ನ ಮಾರ್ಕ್ ಮಾಡಿ ಇಟ್ಕೋತೀನಿ. ಯಾವ್ದಪ್ಪ ಲೆವೆಲ್ ಅಂದ್ರೆ twenty three thousand six hundred fifty level ಅಂತ ತಿಳ್ಕೊಳ್ಳಿ sir. More common point, that's it. Okay, ಇದನ್ನ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, ಹದಿನೈದು ನಿಮಿಷಕ್ಕೆ ಬಂದ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ನೋಡಿದ್ರೆ yes sir, twenty three six fifty is a major resistance. And down side ನಲ್ಲಿ ಮೇಜರ್ ಸಪೋರ್ಟ್ ಯಾವ್ದಾಗ್ಬೋದಪ್ಪ? ಸೊ ಸದ್ಯದ ಮಟ್ಟಿಗೆ ಮೇಜರ್ ಸಪೋರ್ಟ್ ಅಂತ ತಗೊಂಡ್ರೆ this one is a major support. ಯಾವ್ದಪ್ಪ ಅಂದ್ರೆ twenty three thousand five hundred and three.
ಓಕೆ, ಅರ್ಲಿಯರ್ ಲೆವೆಲ್ ಇದನ್ನ ರೆಸಿಸ್ಟೆನ್ಸ್ ಅಂತ ಫೀಲ್ ಮಾಡ್ತಾ ಇತ್ತು, ಈಗ ಸಪೋರ್ಟ್ ತರ ಟ್ರೀಟ್ ಆಗುತ್ತೆ. Why? Because ಈಗ ರೆಸಿಸ್ಟೆನ್ಸ್ ಇದು ಸಪೋರ್ಟ್ ತರ ಟರ್ನ್ ಆಗಿರುತ್ತೆ. So twenty three five hundred down side and twenty three six fifty on the upper side. So trade ಸಿಕ್ಕರೆ ನಮಗೆ ಏನ್ ಸಿಗಬಹುದು? ಒಂದ್ ಪಾಸಿಬಿಲಿಟಿ ಇದೆ. ಮಾರ್ಕೆಟ್ ಡೈಲಿ ಗ್ಯಾಪ್ ಅಪ್ ಹೋದಂಗೆ ಇಲ್ಲಿ ಗ್ಯಾಪ್ ಅಪ್ ಓಪನ್ ಆಗಬಹುದು. ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಏನಾಗ್ಬೋದು, ಇಲ್ಲಿಂದ ಆಬ್ವಿಯಸ್ಲಿ ಸೆಲ್ಲರ್ಸ್ ಇದ್ದಾರೆ ಅಂತ ಕಣ್ಣಿಗೆ ಕಾಣ್ತಾ ಇದೆ. ರೆಸಿಸ್ಟೆನ್ಸ್ ಇಂದ ಮಾರ್ಕೆಟ್ ಸ್ಲೋಲಿ ನೆಗೆಟಿವ್ ಆಗ್ಬೋದು. Slowly, I'm telling that slowly negative ಆಗ್ಬೋದು ಅಂದಾಗ ನೀವೇನ್ ಮಾಡಬಹುದು ಅದು ಸರ್, ಒಂದು ಬೇರ್ ಪುಟ್ ಸ್ಪ್ರೆಡ್ ಮಾಡಬಹುದು, ಒಂದ್ ಪಾಸಿಬಿಲಿಟಿ. ಎರಡನೇದು ನೀವು ಕಾಲ್ಗಳನ್ನ ಸೆಲ್ ಮಾಡಬಹುದು, ಇಲ್ಲ ಪುಟ್ ಬೈ ಮಾಡಿದ್ರೆ ಪೊಸಿಷನ್ ಸೈಜಿಂಗ್ ಕಡಿಮೆ ಮಾಡ್ತೀರಿ, ಇಲ್ಲ ಮಾಡಿದ್ರು ಅಡ್ಡಿ ಇಲ್ಲ, because boundary ಒಳಗಡೆ ಟ್ರೇಡ್ ಮಾಡಿದ್ರೆ ಸ್ಮಾಲ್ ಎಸ್ ಎಲ್ ಕೊಟ್ಟಿರ್ತೀರಿ, ಟೆನ್ಷನ್ ಇರುವುದಿಲ್ಲ. ಬಟ್ ಒಂದ್ ಪ್ರಾಬ್ಲಮ್ ಇದೆ ಏನಪ್ಪಾ ಅಂದ್ರೆ, ಯೂಶಲಿ ಶುಕ್ರವಾರ ದಿನ ನಿಮಗೆ ಥೀಟಾ ಡಿ ಕೆ ಎರಡು ದಿವಸದ್ದು ಸ್ಯಾಟರ್ಡೆ ಸಂಡೇ ಅಂಡ್ ಮತ್ತೆ I V decline ಕೂಡ ಮೋಸ್ಟ್ ಆಫ್ ಟೈಮ್ ಅಂದ್ರೆ ಇಂಪ್ಲಾಯ್ಡ್ volatility ಕೂಡ ಕೂಲ್ ಆಫ್ ಆಗ್ತಾ ಇರುತ್ತೆ. ಅದರಿಂದ ಆಪ್ಷನ್ ಬೈಯಿಂಗ್ ಸ್ವಲ್ಪ ಡಿಫಿಕಲ್ಟಿ ಫೇಸ್ ಮಾಡುತ್ತೆ. ಅದಕ್ಕೋಸ್ಕರ ಹೆಜ್ಗಳನ್ನ ಕಂಪಲ್ಸರಿ ಮೇಂಟೈನ್ ಮಾಡ್ಕೊಳ್ರಿ. ಇಲ್ಲ market opening twenty three five sixty five fifty open ಆಗಿದ್ದಾನೆ. ಸೊ ನೋ ಟ್ರೇಡ್ ಸರ್, ಸುಮ್ಮನೆ ಕುತ್ಕೊಳ್ರಿ. ಮಾರ್ಕೆಟ್ ಒಂದು ಈ ಝೋನಿಗೆ ಬರ್ತಾನೆ ಕೇಳ್ಕೊಳ್ರಿ. ಅರ್ಲಿಯರ್ ಟ್ರೆಂಡ್ ಲೈನ್ ಸಪೋರ್ಟಾ ನಂಬರ್ ಒನ್. ಎರಡನೇದು ಇದು ಹಾರಿಜಾಂಟಲ್ ಸಪೋರ್ಟ್ ಇದೆಯಾ? ಎಸ್. ಇಲ್ಲಿ ಸಿಕ್ಕರೆ I'm telling you, in case twenty three five hundred ಹತ್ರ ಹತ್ರ ಸಿಕ್ಕರೆ ಏನಾದ್ರೂ ಪ್ಯಾಟರ್ನ್ ಸಿಕ್ಕರೆ, ಈ ಡಬ್ಲ್ಯೂ ಪ್ಯಾಟರ್ನ್ ಆಗ್ಲಿ, ಏನೋ ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗ್ಲಿ, ಅಥವಾ ಹೈಯರ್ ಲೋ ಸ್ಟ್ರಕ್ಚರ್ ಮಾಡ್ಲಿ, ಅಥವಾ inverted head and shoulder pattern ಏನಾದ್ರೂ ಕ್ರಿಯೇಟೆಡ್ ಆಗಿದ್ರೆ ಇಲ್ಲಿ ನಾವು ಪೊಸಿಷನ್ ತಗೊಳ್ಬಹುದು and side ways to up side ಅಂತ ಥಿಂಕ್ ಮಾಡಬಹುದು. ಇಲ್ಲಿ ಸ್ಮಾಲ್ ಎಸ್ ಎಲ್ ಕೊಡಬಹುದು ಅನ್ನೋದೇ, ಇದು ಕೂಡ ಬೌಂಡ್ರಿ ಟ್ರೇಡ್ ಆಗ್ತದೆ. Okay, one of the easiest position sizing ಕೂಡ ಚೆನ್ನಾಗಿ ಮಾಡ್ತೀರಪ್ಪ ಅಂದ್ರೆ ಯಾವುದು? Twenty three thousand six hundred fifty level ಮೇಲೆಗಡೆ ಮಾರ್ಕೆಟ್ ಹೋಗಿದ್ದಾನೆ, ಫ್ಲಾಟ್ ಆಗಿ ಓಪನ್ ಹಾಕೊಂಡು ಅಥವಾ ಗ್ಯಾಪ್ ಅಪ್ ಕೂಡ ಹೋಲ್ಡ್ ಮಾಡಿ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದಾನೆ ಅಂದ್ರೆ sir run is about to go. But one thing, market huge gap up ಪ್ರತಿ ಸಲ ಆಗ್ತಿದಲ್ಲ, ಆ ರೀತಿ ಆಗದೆ ನಮಗೆ ಕಾಮನ್ ಆಗಿ ಗ್ಯಾಪ್ ಅಪ್ ಕೊಟ್ಟಿದ್ದ ಅಂದ್ರೆ ನಾವು ಈಗ ಏನ್ ಮಾಡಬಹುದು, ಪೊಸಿಷನ್ ಸೈಜಿಂಗ್ ಚೆನ್ನಾಗಿ ಮಾಡ್ಕೋಬಹುದು. ಇಲ್ಲ ಇನ್ನೊಂದು ಸಿಚುವೇಶನ್ ಅಲ್ಲಿ ಏನ್ ಮಾಡ್ಬೋದಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ನ ಅಂದ್ರೆ ನಿನ್ನೇನು ಡಿಸ್ಕಷನ್ ಮಾಡಿದ್ವಿ, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಮಾಡಿದನಪ್ಪ. So trend line support break down ಆಗ್ತದ, ಹಾರಿಜಾಂಟಲ್ ಸಪೋರ್ಟ್ ಬ್ರೇಕ್ ಡೌನ್ ಆಗ್ತದ. ಲೋವರ್ ಹೈ ಇದ್ರೆ ಫಸ್ಟ್ ಟಾರ್ಗೆಟ್ ಏನ್ ಮಾಡ್ತೀರಿ, twenty three thousand four hundred level. ಅದನ್ನ ಬಿಟ್ಟರೆ twenty three thousand three hundred ವರೆಗೂ ಹೋಗಬಹುದು ಅನ್ನುವಂತ ಈಸಿಯೆಸ್ಟ್ ವೇ ಆಫ್ ಥಿಂಕಿಂಗ್ ಇದೆ. ಇಲ್ಲಿ ಪೊಸಿಷನ್ ಸೈಜಿಂಗ್ ಇಲ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಮಾಡಬೇಕು, because ಪ್ರತಿಯೊಂದು ಹೈಯರ್ ಲೋ ಮಾಡಿದ್ರಿಂದ ಇಲ್ಲಿ ಬೈಯರ್ಸ್ ಅಂತೂ ಕುತ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಪೊಸಿಷನ್ ಸೈಜಿಂಗ್ ಸ್ವಲ್ಪ ಸೈಜಬಲಿ ಜಾಸ್ತಿ ಮಾಡ್ಬೋದು, ಇಲ್ಲಿ ಸ್ವಲ್ಪ ಕಡಿಮೆ ಮಾಡ್ಬೋದು. ಇನ್ ಮಾಡಲಾದ್ರೆ ಬೌಂಡ್ರಿ ಟ್ರೇಡ್ ಬೌಂಡ್ರಿ ಟ್ರೇಡ್ ಮಾಡ್ಬೋದು. ಅಥವಾ in case no trading zone ಅಂದ್ರೆ ಯಾವಾಗ ಮಾಡೋಣ, twenty three thousand five fifty ಇಂದ ಹಿಡಿದು twenty three thousand five twenty five thirty ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಏನಾಗುತ್ತೆ, market side way price action ಮಾಡುವ ಚಾನ್ಸಸ್ ಹೆವಿ ಇದೆ. ಸೊ ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಬೌಂಡ್ರಿ ಕೋಡ್ ಟ್ರೇಡ್ ಕೂಡ ಡಿಸ್ಕಷನ್ ಮಾಡಿದ್ದೇವೆ. ಏನಾದ್ರು ಚೇಂಜ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀವಿ. ಎನಿವೇ ಇವತ್ತಿರದು ಎಕ್ಸ್ಪೈರ್ ಆಗಿದೆ, ಆಪ್ಷನ್ ಚೇಂಜ್ ನೋಡಿ ಉಪಯೋಗ ಇಲ್ಲ. Let's go to bank Nifty. Bank ನಿಫ್ಟಿನಲ್ಲಿ ಏನೇನ್ ಮಾಡ್ತೀರಿ? ಸೊ BANK NIFTY ಅಂತೂ ಏನ್ ಗೊತ್ತಾಗ್ತದೆ ಅಂದ್ರೆ this is making higher and higher lows. So first of all day angle ನೋಡ್ಕೊಂಡ್ರೆ ಏನ್ ಕಾಣ್ತದೆ? ಸೊ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಸ್ಟಿಲ್ ಬುಲಿಶ್ ಹೋಲ್ಡಿಂಗ್ ಅಂತ ಕಾಣ್ತದೆ.
ಓಕೆ, then market ಇನ್ನು ಮೇಲ್ಗಡೆ ಹೋಗ್ಬೋದಾ ಅಥವಾ ಕೆಳಗಡೆ ಬರ್ಬೋದಾ, ಏನು ಮಾಡಿದ್ರೆ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿ ನಾ ಏನ್ ಮಾಡ್ತೀನಿ, ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿಬಿಡ್ತೀನಿ. ಸೊ ಯೂಸಿಂಗ್ the rectangle ನಾನು ಮಾರ್ಕ್ ಮಾಡ್ಲಿಕ್ಕೆ ನೋಡ್ತೀನಿ. This is a major resistance. Okay, this is a major resistance. Okay, which is that one? Fifty one thousand nine hundred ಅಂತ ತಿಳ್ಕೊಂಡ್ರೆ ಅಥವಾ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಸೊ ನೂರ್ ನೂರ ಐವತ್ತು ಪಾಯಿಂಟ್ ರೇಂಜ್ ಅಂತ ಸರ್ ಮೇಜರ್ ರೆಸಿಸ್ಟೆನ್ಸ್ ಅದು ಪ್ಲೇ ಆಗ್ತದೆ. ಸೊ ಫೈನ್, then ಇನ್ನ ಈಗ ಮಾಡೋಣ ಫಿಫ್ಟೀನ್ ಮಿನಿಟ್ಸ್ ಬರೋಣ. ಫಿಫ್ಟೀನ್ ಮಿನಿಟ್ಸ್ ಬಂದ್ಬಿಟ್ಟು ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಲೈನ್ ಡ್ರಾ ಮಾಡ್ತೀನಿ, trend line support. See this one support trend line ಆಗಿದೆ. ಸೊ ಇಲ್ಲಿ ಏನಾಗುತ್ತೆ, ಮೇಜರ್ಲಿ ಮಾರ್ಕೆಟ್ ಈಗ ಇಂಪಾರ್ಟೆಂಟ್ ಜಂಕ್ಷನ್ ಅಲ್ಲಿ ಬಂದು ಕೂತ್ಕೊಂಡಿದೆ. ಐದರ್ ಮಾರ್ಕೆಟ್ ಬ್ರೇಕ್ಔಟ್ ಮಾಡಬೇಕು ಅಥವಾ ಬ್ರೇಕ್ ಡೌನ್ ಮಾಡಬೇಕು, ಎರಡೇ ಆಪ್ಷನ್ ಅಲ್ಲಿ ಕೂತ್ಕೊಂಡಿದೆ. So in case break down ಆದ್ರೆ ನೀಟಾಗಿ ಹೋಗ್ತಾನ ಅನ್ನೋ ಕ್ಲೇ ಏನ್ ಮಾಡೋಣ ಸರ್, ಒಂದು first of all first breakout ಆದ್ರೆ sir fifty one thousand eight ಫಿಫ್ಟಿನೋ fifty one thousand nine hundred ಮೇಲ್ಗಡೆ ಮಾರ್ಕೆಟ್ ಓಕೆ ಬ್ರೇಕ್ಔಟ್ ಆಗಿ ಹೈ ಲೋ ಕ್ರಿಯೇಟ್ ಮಾಡಿದಾನೆ. Then we can see that fifty thousand fifty two thousand ಹೋಗ್ತಾನೆ, ಫಿಫ್ಟಿ ಟು ಟೂ ಹಂಡ್ರೆಡ್ ವರೆಗೂ ಹೋಗಬಹುದು ಅನ್ನುವ ಸೂಚನೆ ಸಿಕ್ತು ಅಂತ ತಿಳ್ಕೊಂಡ್ರು. ಇಲ್ಲ, ಮಾರ್ಕೆಟ್ ನಿಮ್ಗೆ ಫ್ಲಾಟ್ ಓಪನ್ ಆಗಿದಾನಪ್ಪ. ಫ್ಲಾಟ್ ಅಂದ್ರೆ ಏನು, ಫಿಫ್ಟಿ ಒನ್ ಸೆವೆನ್ ಸಿಕ್ಸ್ಟೀನೋ fifty one seven seven fifty eight hundred ಒಳಗಡೆನೆ ಟ್ರೇಡ್ ಆಗ್ತದೆ. ನೀವು ಏನು ಟ್ರೇಡ್ ಮಾಡುವುದಿಲ್ಲ, just wait and see whether market ಇದನ್ನ ಮೇಲ್ಗಡೆ ಹೋಗ್ತಾನೋ ಅಥವಾ ಕೆಳಗಡೆ ಬರ್ತಾನೋ. ಕೆಳಗಡೆ ಅಂದ್ರೆ ಈ ರೀತಿ ಲೋವರ್ ಹೈ ಸ್ಟ್ರಕ್ಚರ್ ಆಗ್ತದೆ. ಫಸ್ಟ್ ಟಾರ್ಗೆಟ್ ಮಾಡೋದೇ ನೀವು fifty one thousand four hundred. ಅದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಟ್ರೇಡ್ ಸಪೋರ್ಟ್ ಸಿಗೋದು fifty one thousand something something ಸಿಗ್ತದೆ. ಸೊ ಒಂದಂತೂ ಕ್ಲಿಯರ್ ಇದೆ, ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ ಅಥವಾ ಬ್ರೇಕ್ಔಟ್ ಆದ್ರೆ ಈಸಿ ಇದೆ. ನಡುವೆ ಆದ್ರೆ ಸ್ವಲ್ಪ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾನೆ ಮಾಡ್ಲಿ. ನಮಗ್ ಬೇಕಾಗಿರೋದು ಒಂದು ಮೇಕ್ ಆರ್ ಬ್ರೇಕ್. ಓಕೆ, ಮಾಡಿದ್ರೆ ಮೇಲ್ಗಡೆ ಹೋಗ್ತದ, ಇಲ್ಲಾಂದ್ರೆ ಕೆಳಗಡೆ ಬರ್ತದೆ. ಎರಡೇ ಎರಡು ಈಸಿಯೆಸ್ಟ್ ಲೆವೆಲ್ ಇದೆ. ಇಲ್ಲ ಮಾರ್ಕೆಟ್ ನಲ್ಲಿ situation number two gap up open ಆಗಿದ್ದಾನೆ, ಇದ್ರ ಮೇಲ್ಗಡೆ ನಿಂತ್ಕೊಂಡಿದ್ದಾನಪ್ಪ. ಸೊ ಫಿಫ್ಟಿ ಒನ್ ಏಟ್ ಫಿಫ್ಟಿನೋ ಫಿಫ್ಟಿ ಒನ್ ನೈನ್ ಹಂಡ್ರೆಡ್ ಮಾರ್ಕೆಟ್ ನಿಂತ್ಕೊಂಡಿದ್ದಾನೆ. ಹೈಯರ್ ಸ್ಟ್ರಕ್ಚರ್ ಮಾಡಿದ್ರೆ first target fifty two thousand ಆಗ್ತದೆ. ಅದನ್ನು ದಾಟಿದ್ರೆ sir fifty to two hundred ವರೆಗೂ ಮಾಡಬಹುದು. ಓಕೆ, ನಿಮ್ಗೆ ಹೇಳ್ತೀನಿ, ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ನಿಮಗೆ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ fifty to five hundred direct ನಾನು ಟಾರ್ಗೆಟ್ ಮಾಡ್ಲಿಕ್ಕೆ ಆಗಲ್ಲ, because first two hundred points ಹೋಗಿ ನಿಂತ್ಕೊಳ್ಳುತ್ತೆ. ವೆದರ್ ಮಾರ್ಕೆಟ್ ಅದು ಸ್ಟ್ರಾಂಗ್ ಆಗಿದೆ ಅಂದ್ರೆ ಫಿಫ್ಟಿ ಟು ಟೂ ಹಂಡ್ರೆಡ್ ಮೇಲ್ಗಡೆ ಹೋಗಿ fifty to three hundred fifty, fifty to five hundred ವರೆಗೂ ಹೋಗ್ತಾನೆ. So fifty two thousand and fifty two thousand two hundred ನಾವು ಟಾರ್ಗೆಟ್ ಮಾಡ್ತೀವಿ ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ. ಇಲ್ಲ situations completely reverse, gap down. So gap down ಎಲ್ಲ ಓಪನ್ ಆದ fifty one thousand four hundred ಆಸ್ಪಾಸ್ ಓಪನ್ ಆದ. ಆವಾಗ ಏನ್ ಮಾಡ್ತೀರಿ? ಸೊ ಆಬ್ವಿಯಸ್ಲಿ ಇವತ್ತು ಸಪೋರ್ಟ್ ತಗೊಂಡಿದ್ದಾನೆ, ಮೊನ್ನೆ ಸಪೋರ್ಟ್ ತಗೊಂಡಿದ್ದಾನೆ. ಮಾರ್ಕೆಟ್ ಇವತ್ತು ಸಪೋರ್ಟ್ ತಗೊಂಡು ಏನಾಗ್ಬೋದು, ಮೇಲ್ಗಡೆ ಬರ್ತಾನೆ, ಬಂದು ಇಲ್ಲೇನ್ ಮಾಡ್ಬೋದು, ಒಂದು ಈ ಗ್ಯಾಪ್ ಫಿಲ್ಲಿಂಗ್ ಆದ್ಮೇಲೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನೆ, ಆಮೇಲೆ ಇಲ್ಲಿಂದ ಕೆಳಗಡೆ ಬರ್ತಾನೆ. Number one of the possibility gap down ಆದಾಗ. ಇಲ್ಲ ಗ್ಯಾಪ್ ಡೌನ್ ಆದಾಗ ಇದೇ ಜಾಗಕ್ಕೆ ಗ್ಯಾಪ್ ಡೌನ್ ಆಗಿದ್ದಾನಪ್ಪ, ಮತ್ತೆ ಮಾರ್ಕೆಟ್ ಏನ್ ಮಾಡ್ತಾನೆ, ಟ್ರಾವೆಲಿಂಗ್ ಮಾಡ್ತಾನೆ. ಸೊ ಮಾಡ್ಕೊಂಡು ಇಲ್ಲಿ ಟೈಮ್ ಪಾಸ್ ಮಾಡ್ತಾನೆ, ಒಂದು ಹಾಫ್ ಡೇ ಫುಲ್ ಒಂದು ಟೂ ಅವರ್ಸ್ ಟೈಮ್ ಪಾಸ್ ಮಾಡ್ಬೋದು. ಆಮೇಲೆ ಇದನ್ನ ಬ್ರೇಕ್ಔಟ್ ಕೊಟ್ಟು ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗ್ಬೋದು. ಇದು ಒಂದು ಸೆಕೆಂಡ್ ಪಾಸಿಟಿವ್. ಮಾರ್ಕೆಟ್ ಅವಾಗ ರ್ಯಾಂಪಂಟ್ ಅಪ್ಸೈಡ್ ಹೋಗ್ತದೆ, because ಇಲ್ಲಿ ಗ್ಯಾಪ್ ನ ಫಿಲ್ ಮಾಡಿ ಹೋಗಿರ್ತಾನೆ ಅಂಡ್ ಇಲ್ಲಿ ಸೆಲ್ಲರ್ಸ್ ನ ಕಿತ್ತಾಕಿರ್ತಾನೆ.
So be careful, this is gap down theory number two. ಇಲ್ಲ ಗ್ಯಾಪ್ ಡೌನ್ ಆದಾಗ ಇನ್ನೊಂದು ಈ ಲೆವೆಲ್ ಮಾಡ್ಬೋದು ಸರ್. ಗ್ಯಾಪ್ ಡೌನ್ ಆದಾಗ four fifty one thousand four hundred ಕೂಡ ಮಾರ್ಕೆಟ್ ಸಸ್ಟೈನ್ ಆಗ್ತಾ ಇಲ್ಲ, ಬ್ರೇಕ್ ಡೌನ್ ಮಾಡಿದ್ರೆ then only you can see fifty one thousand two hundred to fifty one thousand ಲೆವೆಲ್ಗೂ market ಬರುವ ಸೂಚನೆ ಇದೆ. ಫೈನ್. ಇಲ್ಲ situation number three or four time ನಲ್ಲಿ ಏನ್ ಮಾಡೋಣ, fifty one thousand four hundred market gap down ಆಗಿದೆ ಅಥವಾ fifty one thousand six hundred ಆಗಲಿ ಗ್ಯಾಪ್ ಡೌನ್. ಸೊ ಒಂದು ತಿಳ್ಕೊಳ್ಳಿ ಸರ್, ಮೇಜರ್ ಸಪೋರ್ಟ್ ಅಂತ ಕೆಳಗಡೆ ಮಾರ್ಕ್ ಮಾಡಿಟ್ಟಾನ, because this is a level market continuously hold ಮಾಡಿರ್ತದೆ. So this is first level of support fifty one thousand ಆಸ್ಪಾಸ್ ಬ್ರೇಕ್ಔಟ್ ಅಲ್ಲಿಂದ ಸಾಲ ಆಗಿದೆ. ಅಂಡ್ ಇವತ್ತು ಮಾರ್ಕೆಟ್ ಹೋಲ್ಡ್ ಮಾಡಿರೋ level fifty one thousand three fifty to four hundred level. ಈ ಎರಡು ಲೆವೆಲ್ಗಳು ನಮಗೆ ಮೇಜರ್ ಲೆವೆಲ್ ಪ್ಲೇ ಮಾಡುತ್ತೆ. Be careful. ಈ ಜಾಗಗಳಲ್ಲಿ ನೀವು ವ್ಯಾಲ್ಯೂ ಏರಿಯಾಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಚೆನ್ನಾಗಿರೋ ಟ್ರೇಡ್ಗಳನ್ನ ಮಾಡ್ಕೋಬಹುದು. ಓಕೆ, ಇದ್ರ ಮೇಲ್ಗಡೆ ಹೋದ್ರೆ ಟ್ರೇಡ್ ಇದೆ. ಓಕೆ, ಇಲ್ಲಿ ಗ್ಯಾಪ್ ಡೌನ್ ಆದ್ರೆ ಇಲ್ಲಿಂದ ಟ್ರೇಡ್ ಸಿಗುತ್ತೆ, ಇಲ್ಲಿ ಅಥವಾ ಇಲ್ಲಿಂದ ಸಿಗ್ಬೋದು. ಓಕೆ, ಇದನ್ನ ಮಿಸ್ ಆದ್ರೆ ಮಾರ್ಕೆಟ್ ಕೆಳಗಡೆ ಇಲ್ಲಿವರೆಗೂ ಬರ್ತಾನೆ ಅಂತ ಹೇಳಿ ನೀವು ಥಿಂಕ್ ಮಾಡಬಹುದು ಅನ್ನುವ ಲೆವೆಲ್ಸ್ಗಳನ್ನ ನಾವು ಡ್ರಾ ಮಾಡಿಟ್ಟಿದ್ವಿ, ಕ್ಲೀನ್ ಆಗಿ ಅರ್ಥನೂ ಕೂಡ ಮಾಡ್ಕೊಂಡಿದ್ವಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಅಂದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಫ್ಲಾಟ್ ಆದ್ರೆ ಒಂದ್ ವೇಟ್ ಮಾಡಿ, ವೆದರ್ ಮಾರ್ಕೆಟ್ ಈ ಕಡೆ ಆದ್ರೂ ಈ ಕಡೆ ಬರ್ತಾನಂತ ಕಾಯ್ಕೋಣ. ಓಕೆ ಫೈನ್. Then ನಾನು ಆಪ್ಷನ್ ಚೇಂಜ್ ನೋಡೋಣ, because twenty six June expire ಇದೆ. ಒಂದು ಕ್ಲಿಯರಿಟಿ ಏನ್ ಗೊತ್ತಾಗ್ತದೆ ಅಂದ್ರೆ ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿದೆ. ಮೇಜರ್ ಸಪೋರ್ಟ್ ಅಂತೂ ಒಂದು ಕ್ಲಿಯರ್ ಇದೆ sir, fifty one five hundred major support. Okay, in case gap down ಆ ಜಾಗದಲ್ಲಿ ಆದ್ರೆ ಮಾರ್ಕೆಟ್ ನಿಮ್ಮನ್ನ ಮೇಲ್ಗಡೆ ಕರ್ಕೊಂಡು ಬರ್ತಾನೆ ಅಥವಾ ಪುಷ್ ಮಾಡ್ತಾನೆ ಮೇಲ್ಗಡೆವರೆಗೂ ಅಂತೇಳಿ. So fifty two thousand level ಕೂಡ ಒಂದು ಇಪ್ಪತ್ತೊಂದು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಇವರನ್ನ ಕಿತ್ತಾಕ್ಬೇಕಂದ್ರೆ ಮಾರ್ಕೆಟ್ ನಿಮಗೆ ನಾಳೆ ಬ್ರೇಕ್ಔಟ್ ತೋರಿಸ್ಬೇಕು ಫಿಫ್ಟಿ ಒನ್ ನೈನ್ ಫಿಫ್ಟಿ ಆಸ್ಪಾಸ್, ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಆಸ್ಪಾಸ್. ಸೊ ಬ್ರೇಕ್ಔಟ್ ಆದ್ರೆ then you can run till fifty one two hundred to fifty one fifty two thousand five hundred. Okay, fifty two thousand two hundred ಇಂದ ಫಿಫ್ಟಿ ಟು ಫೈವ್ ಹಂಡ್ರೆಡ್ ವರೆಗೂ ನೀವು ರನ್ ಮಾಡಬಹುದು. Because ಆ open interest, major open interest ನ ಮಾರ್ಕೆಟ್ ಮುರಿದು ಹಾಕಿದ್ರೆ then you can run for fifty to five hundred, because next highest level of support ಅಥವಾ ರೆಸಿಸ್ಟೆನ್ಸ್ ಇರೋದು ವೈಡ್ ಡೇಟಾ ಪ್ರಕಾರ ಇಲ್ಲಿ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ. So in case market fifty one five hundred ಕೆಳಗಡೆ ಹೋದರೆ ನಿಮಗೆ fifty one two hundred first target, fifty one thousand is a major support, because ಇಪ್ಪತ್ತೈದು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾರೆ. ಅಂಡ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಾವು ಡ್ರಾ ಮಾಡಿ ಇಟ್ಕೊಂಡಿದ್ವಿ ಸಪೋರ್ಟ್ ಅಂತಾನೆ ಹೇಳಿ. ಸೊ ಈ ರೀತಿ ನೀವೇನ್ ಮಾಡ್ಬೋದು, ಪ್ಲಾನ್ ಮಾಡ್ಕೋಬಹುದು ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ನ using the Y data. Okay, probable ಇದೆ, ನಾಳೆ ಕೂಡ ಒಂದ್ ಸ್ವಲ್ಪ ಮೊಮೆಂಟಮ್ ಕೊಡೋ ಚಾನ್ಸ್ ಇದೆ, because market is at the make or break or level, make or break out level ಅನ್ನೋ ಲೆಕ್ಕದಲ್ಲಿ ಇದೆ. ಸೊ ಫಿನ್ ನಿಫ್ಟಿ ನೋಡ್ಕೊಳ್ಳಿ, as it is same like bank Nifty ತರನೇ ಕಾಣುತ್ತದೆ. ಬಟ್ ಫಿನ್ ನಿಫ್ಟಿ ಒಳಗಡೆ ಕೂಡ ಒಂದೇನ್ ಮಾಡೋಣ, ಮೇಜರ್ ಸಪೋರ್ಟ್ ಒಂದು ಡ್ರಾ ಮಾಡಿದ್ದದೆ ನಿನ್ನೆದೆ. ಸೊ ಇದನ್ನ ಏನ್ ಮಾಡ್ತೀನಿ, ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ನ ಓಕೆ ನಾನು ಸಪೋರ್ಟ್ ನ ಎಕ್ಸ್ಟೆಂಡ್ ಮಾಡ್ತೀನಿ, ಆಮೇಲೆ ಇದನ್ನ ಕೂಡ ಎಕ್ಸ್ಟೆಂಡ್ ಮಾಡಿ ಇಟ್ಕೋತೀನಿ. ನಾಳೆ ಮಾರ್ಕೆಟ್ ಸರ್ ಇದರಿಂದ ರೇಂಜ್ ಆದ್ರೆ fifty twenty three thousand one hundred ಇಂದ ಟ್ವೆಂಟಿ ತ್ರೀ ಒಳಗಡೆ ಆದ್ರೆ ನೋ ಟ್ರೇಡ್ ಝೋನ್ ಮಾಡ್ಕೊಳ್ರಿ. ಇಲ್ಲ ಮಾರ್ಕೆಟ್ ಇದ್ರ ಮೇಲ್ಗಡೆ ಕೊಟ್ಟಿದ್ದಾನಪ್ಪ trade is going to happen easily. ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಕೂಡ ನಿಮ್ಗೆ ಏನಾಗುತ್ತೆ, ಟ್ವೆಂಟಿ ತ್ರೀ ತೌಸಂಡ್ ಕೆಳಗಡೆ ಒಂದು ಸೈಕಾಲಜಿಕಲ್ ನಂಬರ್ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಏನಾಗುತ್ತೆ ಸ್ವಲ್ಪ ಲೂಸ್ ಆಗುತ್ತೆ, ಟ್ವೆಂಟಿ ಟು ಏಟ್ ಹಂಡ್ರೆಡ್ ವರೆಗೂ ಬರಬಹುದು ಅನ್ನೋ ಸೂಚನೆ ಇದೆ. ಸೊ ಫ್ಲಾಟ್ ಆದ್ರೆ ನೋ ಟ್ರೇಡ್ ಝೋನ್ ಮಾಡ್ಕೊಳ್ರಿ, ಬಟ್ ಬ್ರೇಕ್ಔಟ್ ಆದ್ರೆ ಬ್ರೇಕ್ ಡೌನ್ ಆದ್ರೆ ನಿಮಗೆ ಈಸಿ ಟ್ರೇಡ್ ಸಿಗೋ ಚಾನ್ಸಸ್ ಇದೆ.
ಫ್ಲಾಟ್ ಆದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, gap down situation twenty three thousand ಕೆಳಗಡೆ ಗ್ಯಾಪ್ ಡೌನ್ ಆಗಿದ್ದಾನಪ್ಪ, twenty two nine fifty open ಆಗಿದ್ದಾನೆ. So in this situation lower high ಆಗುವವರೆಗೂ ಕಾಯಿರಿ. ನಾನು ಹೇಳೋದು ಒಂದ್ಸಾರಿ ರಿಪೀಟ್ ಮಾಡ್ತೀನಿ, ಲೋವರ್ ಹೈ ಆಗುವವರೆಗೂ ಕಾಯಿರಿ, then only market ಕೆಳಗಡೆ ಸ್ಟೇಬಲ್ ಆಗಿ ನಿಂತ್ಕೋತಾನ ಅಂತ ಗೊತ್ತಾಗ್ತದೆ. Then you can treat for twenty two eight hundred level ಅಂತ ಥಿಂಕ್ ಮಾಡಬಹುದು. ಸೊ ಓ ಡೇಟಾ ಕೂಡ ನೋಡ್ಕೊಂಡ ಇಲ್ಲಿ ಏನೇನ್ ಪ್ಲೇ ಆಗ್ತದೆ. ಓ ಡೇಟಾ ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಇಲ್ಲಿದೆ. ಸೊ ಮೇಜರ್ ಸಪೋರ್ಟ್ ಎಲ್ಲಿದಪ್ಪ ಅಂದ್ರೆ using O I data twenty three ತೌಸಂಡ್ಗೆ major support ಇದೆ. ಅದನ್ನ ಬಿಟ್ಬಿಟ್ರೆ ಡೈರೆಕ್ಟ್ ಆಗಿ ಸಿಗೋದು ಟ್ವೆಂಟಿ ಟು ನೈನ್ ಹಂಡ್ರೆಡ್, ಅದನ್ನ ಬಿಟ್ಟರೆ twenty two eight hundred level ವರೆಗೂ ಮಾರ್ಕೆಟ್ ರನ್ ಆಗಬಹುದು. ಓಕೆ, ಟೆಕ್ನಿಕಲ್ ಕೂಡ ಅದನ್ನ ಹೇಳ್ತದೆ. ಔಟ್ ಆಫ್ the money ಒಳಗಡೆ ಥಿಂಕ್ ಮಾಡಿದ್ರೆ ಟ್ವೆಂಟಿ ತ್ರೀ ತೌಸಂಡ್ ಲೆವೆಲ್ಗೆ ಒಂದು ಆರು ಲಕ್ಷ ಇದ್ದಾರೆ, ಕಾಲ್ ರೇಟ್ ಇದ್ದಾರೆ. ಸೊ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದ್ರು twenty three one hundred level ನ ಬ್ರೇಕ್ಔಟ್ ಮಾಡಿದಾನಪ್ಪ, ಒಂದ್ ನಾಲ್ಕು ಲಕ್ಷ ಇದೆ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಒಂದು ಮೇಜರ್ ರೆಸಿಸ್ಟೆನ್ಸ್ ಇದೆ ಇಲ್ಲಿ. ಸೊ ಇದನ್ನ ದಾಟಿದ್ರೆ twenty three two hundred level, ಅದನ್ನು ದಾಟಿದ್ರೆ twenty three thousand three hundred level ವರೆಗೂ ನೀವು ಟ್ರಾವೆಲ್ ಮಾಡಬಹುದು ಅಂತ ಓ ಐ ಡೇಟಾದಿಂದ ಸಪೋರ್ಟು, ಟಾರ್ಗೆಟು ಆಮೇಲೆ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀರಿ ಅಂಡ್ ಚೆನ್ನಾಗಿ ಕೂಡ ಥಿಂಕ್ ಮಾಡಿದಿರಿ ಯಾವ ರೀತಿ ಪ್ಲಾನ್ ಹಾಕ್ಬೇಕಂತೇಳಿ. ಎನಿವೆ, ಇದ್ರೊಳಗೆ ಏನೇ ನಾವು ಡಿಸ್ಕಷನ್ ಮಾಡ್ತೀವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಆಬ್ವಿಯಸ್ಲಿ ಚೇಂಜಸ್ ಇದ್ದೇ ಇರುತ್ತೆ. ಚೇಂಜಸ್ ನಾನು ಏನ್ ಮಾಡ್ತೀನಪ್ಪ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ನೀವು ಇನ್ ಕೇಸ್ ಏನಾದ್ರು ಅಪ್ಡೇಟ್ಸ್ ಅಂದ್ರೆ ಚೇಂಜಸ್ ಇದ್ದಕ್ಕೆ ನಾನು ಅಲ್ಲೇ ಅಪ್ಡೇಟ್ ಮಾಡ್ತೀನಿ. ಎನಿವೆ, ಇದೇ ಜುಲೈ ಸೀರೀಸ್ ಇಂದ ನಾವ್ ಏನ್ ಮಾಡ್ತೀವಿ ಅಂದ್ರೆ ರೆಗ್ಯುಲರ್ ಬ್ಯಾಚಸ್ ನ ಶುರು ಮಾಡ್ತಿದೀವಿ. ಇನ್ ಕೇಸ್ ಇನ್ ಇಂಟ್ರೆಸ್ಟೆಡ್ ಇದ್ರೆ ಕೋರ್ಸ್ ಸಿಲೆಬಸ್ ಡೀಟೇಲ್ಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ಕೊಂಡು ಇನ್ ಕೇಸ್ ಇಂಟ್ರೆಸ್ಟೆಡ್ ಇದ್ರೆ ಫೋನ್ ಹಚ್ಚಿ ನೀವು ಡಿಸ್ಕಷನ್ ಮಾಡಿ ಆಮೇಲೆ ನಮ್ಮ ಹತ್ರ ಜಾಯ್ನ್ ಆಗ್ಬೋದು. But before only twenty members ಅಂತ ತಗೊಳ್ಳೋದ್ರಿಂದ ಪ್ಲೀಸ್ ಇದನ್ನ ಅರ್ಲಿ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಎನಿವೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.